ನಮಸ್ತೆ, welcome back to my channel. ನೋಡಿ, ಇದು ನಮ್ಮ ಮಗನ ಮದುವೆ ವಿಡಿಯೋ ಫೋಟೋಸ್ ಹಾಕ್ತಾಯಿದ್ದೀನಿ. ಫಸ್ಟ್ ನಾವು ಮದುವೆ ಇನ್ನೂ ಒಂದು 20 ಡೇಸ್ ಇರೋವಾಗೇ ಲಗ್ನ ಪತ್ರಿಕೆ ಎಲ್ಲ ಹೊಡೆಸಿ, ಇದರ ಲಗ್ನ ಪತ್ರಿಕೆಗೆ ಪೂಜೆ ಮಾಡಿ, ಎಲ್ಲ ಅರಿಶಿನ ಕುಂಕುಮ ಹಚ್ಚಿ, ಅಕ್ಷತೆ ಎಲ್ಲ ಹಾಕಿ, ಮನೆ ದೇವ್ರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಬಂದು ಎಲ್ಲರಿಗೂ ಲಗ್ನ ಪತ್ರಿಕೆ ಹಂಚ್ತೀವಿ. ಇದೆಲ್ಲ ಹೊಸ್ಗೆಗೆ ಅಂತ ಅಂದ್ಬಿಟ್ಟು ತಂಬಿಟ್ಟೆಲ್ಲ ಮಾಡ್ತೀವಿ. ಆಮೇಲೆ ಲಗ್ನ ಬರ್ಸೋದು ಅಂತ ಹೇಳ್ಬಿಟ್ಟು ಮದುವೆ ಇನ್ನೊಂದು 5 ಡೇಸ್ ಇರೋವಾಗೇ ಲಗ್ನ ಬರೆಸ್ತೀವಿ. ಹುಡುಗ ಅವರು ಮತ್ತು ಹುಡುಗಿಯವ್ರಿಗೆ ಲಗ್ನ ಪತ್ರಿಕೆ ಚೇಂಜ್ ಮಾಡಿಕೊಂಡು ಒಂದು ಇದು ಮಾಡಿಸ್ತೀವಿ. ಅದು ಛತ್ರದಲ್ಲೇ ಮಾಡ್ತಾರೆ. ಒಬ್ಬರು ಮನೆಯಲ್ಲೇ ಮಾಡಿಕೊಂಡ್ರೆ ಆ ಮನೆಯಲ್ಲೇ ಅರಿಶಿನ ಹಚ್ಬೋದು ಅನ್ನೋ ಕಾರಣಕ್ಕೆ ಮನೆಯಲ್ಲೇ ಹಚ್ಚಿ ಈ ಥರ ಮನೆಯಲ್ಲೇ ಲಗ್ನ ಕಟ್ಸೋದು, ಇದನ್ನು ಶಾಸ್ತ್ರ ಮಾಡಿಸ್ಕೊತೀವಿ. ನಮ್ಮ ಲಗ್ನ ಪತ್ರಿಕೆ ಅವ್ರಿಗೆ ಕೊಡೋದು, ಅವ್ರ ಲಗ್ನ ಪತ್ರಿಕೆ ನಮ್ಗೆ ಕೊಟ್ಟು ಅದನ್ನು ಬರೆಸಿ ಮಾಡಿರ್ತಾರೆ. ಆಮೇಲೆ ಅದು ಸಂಜೆನೇ ನಾವು ಚಪ್ರಕ್ಕೆ ಹಾಕೋಕ್ಕೆ ಚಪ್ರ ಪೂಜೆ ಎಲ್ಲ ಮಾಡಿ, ಈ ಥರ ಎಲ್ಲನೂ ಚಪ್ರ ಹಾಕೋಕ್ಕೆ ಮುಂಚೆ ಈ ಥರ ಪೂಜೆ ಮಾಡಿ ಎಲ್ಲ ಮಾಡಿದ್ಮೇಲೆ ಚಪ್ರ ಹಾಕೋದು. ಚಪ್ರ ಎಲ್ಲ ಹಾಕಿದ್ಮೇಲೆ ಈ ಥರ ಚಪ್ರ ರೆಡಿ ಆಗುತ್ತೆ. ಆಮೇಲೆ ಚಪ್ರ ಎಲ್ಲ ಹಾಕಿ ಇದು ಆಮೇಲೆ ಮೆಹಂದಿ ಹಾಕ್ಸ್ಕೊಳ್ಳೋದು. ಚಪ್ರ ಅಂತೂ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ಡೆಕ್ರೇಷನ್ ಅಂತೂ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು ಫ್ಲವರ್ ಡೆಕ್ರೇಷನ್ ಅವರು. ಈ ಮದುವೆಗೆ ಚಪ್ರ ಇವೆಲ್ಲ ಇದ್ರೇ ಕಳೆ ಇರೋದು. ತುಂಬ ಚೆನ್ನಾಗಿ ಚಪ್ರ ಎಲ್ಲ ಮಾಡಿಕೊಟ್ಟಿದ್ರು. ನೋಡಿ, ಇದು ಚಪ್ರದ ವ್ಯೂ. ಇದು ಮಂಗಳವಾರ ಬುಧವಾರ ಮದುವೆ ಇದ್ದಿದ್ದು, ನಾವೆಲ್ಲ ಭಾನುವಾರನೇ ಎಲ್ಲ ಮಾಡ್ಕೊಂಡಿದ್ವಿ. ಲೈಟ್ಸ್ ಎಲ್ಲ ನಾನು ಅವತ್ತು ನೈಟೇನೆ, ಭಾನುವಾರ ನೈಟೇ ಲೈಟ್ಸು, ಚಪ್ರ ಹಾಕೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಮಾರನೇ ದಿವಸ ನಾವು ಅರಿಶಿಣ ಶಾಸ್ತ್ರ, ದೊಡ್ಡವ್ರಿಗೆ ಬಟ್ಟೆ ಇಕ್ಕೋದು, ಇವೆಲ್ಲ ಶಾಸ್ತ್ರಗಳಿದ್ದಿದ್ದರಿಂದ ಇದೆಲ್ಲ ಮಾಡಿದ್ವಿ. ಮತ್ತು ಚಪ್ರ ಎಲ್ಲ ಹಾಕಿದ್ಮೇಲೆ ಅರಿಶಿನ ಕುಟ್ಟೋ ಶಾಸ್ತ್ರ ಇರುತ್ತೆ. ಫಸ್ಟ್ ಅರಿಶಿನ ಕುಟ್ಟಿದ್ಮೇಲೆ ನಾವು ಅರಿಶಿನ ಹಚ್ಚಬೇಕಾಗುತ್ತೆ. ಅರಿಶಿನ ಕುಟ್ಟೋಕ್ಕೆ ಮುಂಚೆ ಒರಳಿಗೆಲ್ಲ, ಒರಳು ಕಲ್ಲಿಗೆ ಮತ್ತು ಒನಕೆಗೆಲ್ಲ ಪೂಜೆ ಮಾಡಿ 5 ಜನ 9 ಜನ ಮುತ್ತೈದೆಯರನ್ನ ಕರೆಸಿ ಕರೆಸಿ ಅವ್ರ ಕೈ ಅರಿಶಿನ ಕುಟ್ಟಿಸ್ಬೇಕಾಗುತ್ತೆ. ಅರಿಶಿನ ಕುಟ್ಟೋಕ್ಕೆ ಮುಂಚೆ 5 ಜನಕ್ಕೂ ಮಡ್ಲಿಗೆ ಅಂದರೆ ಎಲೆ ಅಡಿಕೆ ಬಾಳೆಹಣ್ಣು ಎಲ್ಲನೂ ಮಡ್ಲಿಗೆ ಕೊಟ್ಟು ಆಮೇಲೆ ಅರಿಶಿನ ಕುಟ್ಟೋಕೆ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಇವೆಲ್ಲ ಶಾಸ್ತ್ರ ಸಂಪ್ರದಾಯಗಳೆಲ್ಲ ಮಾಡಿದ್ರೇ ಮದುವೆ ಕಳೆ ಇರುತ್ತೆ. ಎಲ್ಲ ಸೇರಿ ಈ ಥರ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಮದುವೆಗೂ ಒಂದು ಈ ಥರ ಮುಂಚೆನೇ ಶಾಸ್ತ್ರಗಳು ಮನೆಯಲ್ಲೇ ಮುಂಚೆ ಎಲ್ಲ 5 ದಿವಸ 9 ದಿವಸ ಮಾಡ್ತಿದ್ರಂತೆ. ಈಗ ನಾವು ಮದುವೆಗೆ ಮುಂಚೆ ಒಂದು 5 ದಿವ್ಸಕ್ಕೆ ಮುಂಚೆನೇ ಇದೆಲ್ಲ ಮಾಡ್ಕೊಂಡಿದ್ವಿ. ಅರಿಶಿನ ಇವಾಗೆಲ್ಲ ಮುಂಚೆ ಎಲ್ಲ ಫುಲ್ಲು ಕುಟ್ಟೋರು, ಈಗ ಶಾಸ್ತ್ರಕ್ಕೆ ಕುಟ್ಕೊಂಡು ಸ್ವಲ್ಪ ಜರಡಿ ಮಾಡ್ಕೊಳ್ಳೋದು. ಅರಿಶಿನ ಕುಟ್ಟಿದ್ಮೇಲೆ ನೆಲ್ಲು ಕುಟ್ಕೊಬೇಕಾಗುತ್ತೆ. ಇದು ಕಳಸಕ್ಕೆ ಮತ್ತು ಹಸೆ ಹುಯ್ಯೋಕ್ಕೆ ಎಲ್ಲ ಬೇಕಾಗುತ್ತೆ ನೆಲ್ಲು. ಇದು ಅರಿಶಿನ ಎಲ್ಲ ಆಗಿ ನೆಲ್ಲು ಕುಟ್ಕೊಂಡು ಕುಟ್ಟಿದ್ದಾದಮೇಲೆ ಎಲ್ಲ ಕುಟ್ಟಿದ್ದಾದಮೇಲೆ ಅದು ಜರಡಿ ಮಾಡಿ ಇಟ್ಕೋಬೇಕಾಗುತ್ತೆ. ಬೇಕಾದ್ರೆ ಮಿಕ್ಸಿಯಲ್ಲಿ ಪೌಡ್ರ್ ಮಾಡ್ಕೊಬೋದು. ನಾವು ಆಲ್ರೆಡಿ ರೆಡಿಮೇಡ್ ತಂದಿರ್ತೀವಲ್ಲ, ಅದಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇವೆಲ್ಲ ಅಂತೂ ತುಂಬ ಖುಷಿ ಕೊಡುತ್ತೆ ಇವೆಲ್ಲ ಶಾಸ್ತ್ರಗಳು. ಇವೆಲ್ಲ ಮಾಡ್ತಾಯಿದ್ರೆ ಮನೆಯಲ್ಲಂತೂ ಮದುವೆ ಕಳೆ ತುಂಬ ಚೆನ್ನಾಗಿರುತ್ತೆ. ಮಾರನೇ ದಿವಸ ಬೆಳಗ್ಗೆ ಬಳೆ ಶಾಸ್ತ್ರ. ಬಳೆ ಅಂದರೆ ಯಾರಿಗೆ ಇಷ್ಟ ಇರಲ್ಲ ಹೇಳಿ? ಬಳೆ ಶಾಸ್ತ್ರ, ಮೆಹಂದಿ ಇವೆಲ್ಲ ಹೆಣ್ಮಕ್ಳಿಗೆ ಇಷ್ಟವಾಗಿರೋ ಅಂಥದ್ದು. ಬಳೆ ಅಂದರೆ ನಾವು ಎಲ್ಲರಿಗೂ ಹೇಳಿರ್ತೀವಲ್ಲ, ಎಲ್ಲ ಬಂದು ಮುತ್ತೈದೆಯರು ಬಳೆ ಹಾಕಿಸ್ಕೊಂಡು ಹೋಗ್ತಾರೆ. ಬಳೆ ಹಾಕಿಸ್ಕೊಂಡು ಊಟ ಮಾಡಿ ಈ ಥರ ಹುಡುಗನಿಗೆ ಅರಿಶಿನ ಎಲ್ಲ ಹಚ್ಬಿಟ್ಟು ಹೋಗ್ತಾರೆ. ಇದು ತುಂಬ ಚೆನ್ನಾಗಿರುತ್ತೆ. ಬಳೆ ಎಲ್ಲ ಹಾಕಿಸ್ಕೊಂಡ್ಮೇಲೆ ಹಿಂದಿನ ದಿವಸನೇ ಒಂದು ಸ್ವಲ್ಪ ಜನ ಮೆಹಂದಿ ಹಾಕ್ಸ್ಕೊಂಡಿರ್ತೀವಿ. ಇನ್ನೊಂದು ಸ್ವಲ್ಪ ಜನಕ್ಕೆ ಆವತ್ತು ಬಂದ ಬಳೆ ಶಾಸ್ತ್ರ ದಿವಸನೂ ಸ್ವಲ್ಪ ಹಾಕ್ಸ್ಕೊಂಡಿದ್ದವ್ರಿಗೆಲ್ಲನೂ ಆವತ್ತು ಹಾಕ್ಸ್ಕೊತೀವಿ. ಇವೆಲ್ಲನೂ ಮದುವೆಗೆ ಇವೆಲ್ಲ ಇದ್ರೇ ಕಳೆ ಅನಿಸೋದು, ಮದುವೆ ಸಂಭ್ರಮ ಸಂತೋಷ, ಹೆಣ್ಮಕ್ಳು ಖುಷಿ ಅನ್ಸೋದನ್ನು ಈ ಮೆಹಂದಿ, ಬಳೆ, ಇವು ಅರಿಶಿನ ಇವೆಲ್ಲನೂ ಅರಿಶಿನ ಕುಟ್ಟೋದು ಇವೆಲ್ಲ ಶಾಸ್ತ್ರಗಳು ಮಾಡೋದ್ರಿಂದನೇ ಒಂಥರ ಖುಷಿ ಇರುತ್ತೆ. ನೋಡಿ, ಇದು ಮಾರನೇ ದಿವಸ ಬೆಳಗ್ಗೆ ಸಾಂಪ್ರದಾಯ ಪ್ರಕಾರವಾಗಿ ಮಂಗಳವಾದ್ಯಗಳು ಎಲ್ಲ ಇರ್ತವೆ. ಆಮೇಲೆ ಅರಿಶಿನ ಹಚ್ಚೋದು, ಅರಿಶಿನ ಎಲ್ಲ ಹಚ್ಚಿ ಆಮೇಲೆ ಮಂಗಳ ಸ್ನಾನ ಮಾಡಿಸೋದು. ಅರಿಶಿನ ಹಚ್ಚಿ ಅಂದರೆ ಎಲ್ಲ ಮುತ್ತೈದೆಯರೂ ಅರಿಶಿನ ಹಚ್ಚಿ, ಅರಿಶಿನ ಕುಂಕುಮ ಇದೆಲ್ಲ ಹಚ್ಚಿ ಇದು ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಇದೆಲ್ಲ ನೋಡೋಕ್ಕೆ.